ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು.
ಮಕ್ಕಳೇ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಶಾಸಕರಾದ ಜನಪ್ರಿಯ ನಾಯಕ ಬಿ ನಾಗೇಂದ್ರ ಅಣ್ಣ ಅವ್ರದ್ದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ. ಅವರು ಯಾವಾಗಲೂ ನಗುತ್ತಾ ನಗುತ್ತಾ ಇಂತಹ ಜನಪ್ರಿಯ ನಾಯಕ ಅವ್ರದ್ದು ಹುಟ್ಟಿದ ಹಬ್ಬದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಸಣ್ಣ ಸಣ್ಣ ಮಕ್ಕಳು ಇದರಲ್ಲಿ ನಿಮ್ಮೆಲ್ಲರದು ಆಶೀರ್ವಾದ ನಮ್ಮ ಜನಪ್ರಿಯ ನಾಯಕರಿಗೆ ಇರಬೇಕು. ಈ ಆಶೀರ್ವಾದದಿಂದ ಅವರು 4 ಸಾರಿ ಅವರು ಶಾಸಕರಾಗಿ ಮಿನಿಸ್ಟರ್ ಆಗಿದ್ದರು. ಮತ್ತೆ ಅವರು ನಗುತ್ತಾ ನಗುತ್ತಾ ಇರಬೇಕು. ಅವರು ಫೇಸ್ ಯಾವಾಗಲ್ಲ ಗಾಡಿಯಿಂದ ಹಿಡಿದ್ರೆ ಅವ್ರ ಮುಖ ಯಾವಾಗ ನಗುತ್ತಾನೆ ಇರ್ತದೆ. ಅವರು ಅದೇ ನಗು ಸದಾಕ ಇರಲಿ. ಅವರು ಒಳ್ಳೆ ಆರೋಗ್ಯ, ಆಯುಷು, ಅವರು ಮತ್ತೆ ಮಿನಿಸ್ಟರ್ ಆಗಿ ಬಳ್ಳಾರಿಗೆ ಮತ್ತೆ ಬರ್ತಾರೆ. ಅವರು ಮಿನಿಸ್ಟರ್ ಬಂದಾಗ, ಇವ್ರು ಮಿನಿಸ್ಟರ್ ಆಗಿ ಬಂದಾಗ ಮತ್ತೆ ಈ ಒಂದು ನಾವು ಏನ್ ಬಂದಿದ್ದೀವಿ ಇಲ್ಲಿ ಎಲ್ಲರಿಗೆ ಹಣ್ಣನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಹಣ್ಣಿನಿಂದ ನೀವು ಅವರಿಗೆ ಎಲ್ಲರೂ ಆಶೀರ್ವಾದ ಮಾಡಬೇಕು. ನಮ್ಮ ಜನಪ್ರಿಯ ನಾಯಕ ಬಿ ನಾಗೇಂದ್ರ MLA ಅವರು ಶಾಸಕರ ಆಗಬೇಕು ಅಂತ. ಮತ್ತೆ ಇಲ್ಲಿಗೆ ಅವ್ರು ಬರ್ತಾರೋ, ಬರ್ತಾ ನಿಮ್ಮೆಲ್ಲರಿಗೆ ಊಟ ಮತ್ತು ಹಣ್ಣನ್ನು ಅವರು ವಿತರಣೆ ಮಾಡ್ತಾರೆ. ಅಂತ ಒಳ್ಳೆ ವ್ಯಕ್ತಿ ಬಳ್ಳಾರಿಯಲ್ಲಿ ಸಾಕಷ್ಟು ಬಡವರಿಗೆ ಸಹಾಯ ಮಾಡಿದರು ಮತ್ತು ಸಾಕಷ್ಟು ಡೆವಲಪ್ಮೆಂಟ್ ಮಾಡಿದರು. ಮತ್ತೆ ಅವರು 4 ಸಾರಿ ಅವರು MLA ಆಗಿ ಗೆದ್ದು ಬಂದಿದ್ದಂಥ ವ್ಯಕ್ತಿ ನಮ್ಮ ನಾಗೇಂದ್ರಣ್ಣ ಅವರವರು. ಅವರ ಸದಾ ಇರೋ ಆರೋಗ್ಯ ಇರಬೇಕು ಅವರು. ಮತ್ತೆ ಅವರು ಮಿನಿಸ್ಟರ್ ಆಗಿ ಬಳ್ಳಾರಿಗೆ ಬರ್ತಾರಂತ ನಾವೆಂದ ನಂಬುತ್ತಿದ್ದೀವಿ. ನಂಬಿ ಅವರು ಕಂಪಲ್ಸರಿ ನೆಕ್ಸ್ಟ್ ಶೀಘ್ರದಲ್ಲೇ ಅವರು ಮಿನಿಸ್ಟರ್ ಆಗಿ ಬರ್ತಾರ ಅವರು. ಅದು ಸಲುವಾಗಿ ತಮ್ಮೆಲ್ಲರದು ಆಶೀರ್ವಾದ, ಮಕ್ಕಳದು ಆಶೀರ್ವಾದ ಇರಬೇಕು. ಎದಕ್ಕಂದ್ರೆ ಮಕ್ಕಳು ಸುಳ್ಳು ಹೇಳಲ್ಲ, ಅವರು ಏನೇ ಹೇಳಿ ಮಕ್ಕಳು ನಿಜ ಹೇಳ್ತಾರ ಅವರು. ಅದಕ್ಕಾರ ಆ ನಿಜಕ್ಕಾಗಿ ಆ ಮ್ಯಾಲೆ ಇರುವ ಅಲ್ಲ ನೋಡ್ತಿರ್ತಾನೋ, ಆ ದೇವ್ರು ನೋಡ್ತಿರ್ತಾನೋ. ಇವರದು ಪ್ರಾರ್ಥನೆ ಯಾವಾಗ ನಾವು ಸಕ್ಸಸ್ ಮಾಡ್ಬೇಕು, ಯಾವಾಗ ಕಬೂಲ್ ಮಾಡ್ಬೇಕು ಇವರ ಪ್ರಾರ್ಥನೆ ಅಂತ. ಅದಕ್ಕಾಗಿ ನಿಮ್ಮೆಲ್ಲರೂ ಪ್ರಾರ್ಥನೆ ನಮ್ಮ ನಾಗೇಂದ್ರ ಜಿ ಅವರಿಗೆ ಇರಬೇಕು. ಮತ್ತೆ ಅವ್ರ ಶೀಘ್ರದಲ್ಲೇ ಅವರು ಸಚಿವರಾಗಿ ಬರ್ತಾರಂತ ನಾನು ನಿಮ್ಮೆಲ್ಲರ ಕಡೆಯಿಂದ ಈ ಒಂದು ಅವಕಾಶ ಮಾಡಿಕೊಟ್ಟಿರೋಂತ ಎಲ್ಲರ ಕಡೆಯಿಂದ ನಿಮ್ಗೆ ಧನ್ಯವಾದ ಹೇಳ್ತಿದ್ದೀನಿ. ನಾನು All India Rahul Gandhi Brigade ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷನಾಗಿ ನಿಮ್ಮ ಮುಂದೆ ಈ ಒಂದು ವಿಷಯ ಹೇಳಕ ಇಷ್ಟಪಡ್ತಿದ್ದೀನಿ.
ಎಲ್ಲರ ಆಶೀರ್ವಾದ ಇರಲಿ. ಇನ್ನು ನಮ್ಮ ತಂಡ ಇಲ್ಲಿ ಬಂದಿದ್ರು ಅವರು, ಮತ್ತೆ ಇಲ್ಲಿ ನಮ್ಮ ಸಿಸ್ಟರ್ಸ್ ಮತ್ತೆ ಎಲ್ಲರೂ ಇಲ್ಲಿ ಮೇಂಟೆನೆನ್ಸ್ ಏನ್ ಮಾಡ್ತಿದ್ರು ಇಲ್ಲಿ ಎಲ್ಲ ಅವರೆಲ್ಲರೂ ಧನ್ಯವಾದ ಹೇಳ್ತೀನಿ. ಬಹಳಷ್ಟು ಕಷ್ಟದಿಂದ, ಓರ್ಪಿಯಿಂದ, समाधान से आप यहाँ पर उनको सब्र से जो उनको देखभाल कर रहे हैं, तुम सबको हमारा एक धन्यवाद है। क्योंकि आप जो बच्चे हैं, आप जो बच्चे के दुआ बहुत जल्दी से जल्दी कबूल होता, क्योंकि इनको अल्लाह से डायरेक्ट कनेक्टिविटी रहता इनको, क्योंकि ये बच्चे झूठ क्या इनको मालूम नहीं है इनको, इसलिए उनका दुआ लेना जरूरी है। ये दुआ से हमारे नागेंद्र जी ने जल्द से जल्दी मिनिस्टर होके इस बल्लारी के मिनिस्टर बन के आते बोल के उम्मीद से हम राहुल गांधी ब्रिगेड कांग्रेस तरफ से हम ये जो प्रोग्राम यहाँ पर उनका बर्थडे जन्मदिन मुबारक हम जो बना रहे हैं, इस जन्मदिन मुबारक से उनका जिंदगी में नया और उजाला आके उन कभी भी उनका जो चेहरे पे खुशियां कभी भी उनके चेहरे पे देखते रहो तुम्हें कभी भी खुशियां उनके अंदर रहते हैं। उनके इतने खुशियां वाले और उनके अंदर अच्छा खुशियां पैदा होके और मिनिस्टर बन के आते बोल उम्मीद से तुम सबका भी आशीर्वाद उन पर रखे हम दुआ करते हैं बोल के उम्मीद से मैं यहाँ पर आके इस छोटा से छोटा हम बहुत बड़ा क्या भी नहीं है, ये छोटा छोटा हमें जो हमें क्या है फल फलारी जो दे रहे हैं, आइंदा हम साथ के नागेंद्र जी के साथ में आके तुमको अच्छा से अच्छा यहाँ पर एक अच्छा एक प्रोग्राम जो भी कमी पेशी हुई तो भी इसके अंदर से हम नागेंद्र जी की बोल के हम काम करा के देंगे बोल के उम्मीद से हम जो बात करने का जो मौका दिया है तुम सबको धन्यवाद देता हूँ। जय हिंद, जय कर्नाटका, जय ऑल इंडिया राहुल गांधी, जय कांग्रेस।
ನಮ್ಮ ಶಾಸಕರಾದ ಶ್ರೀ ನಾಗೇಂದ್ರ ಸರ್ ಅವರ ನಾವು ಹುಟ್ಟುಹಬ್ಬವನ್ನ ಇಲ್ಲಿ ಹಣ್ಣು ಹಂಚುವುದರ ಮುಖಾಂತರ ನಿಮ್ಮ ಈ ದೇವರ ಮಕ್ಕಳ ಸ್ಕೂಲ್ನಲ್ಲಿ ನಾವು ಆಚರಣೆ ಮಾಡಿವಿ. ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ನಾವೆಲ್ಲರಿಗೂ ನಿಮ್ಮ ಸ್ಟಾಫು ನಿಮ್ಗೆ ತಾಳ್ಮೆಯನ್ನು ದೇವ್ರು ಎಷ್ಟು ಕೊಟ್ಟಾನಂತಂದ್ರೆ ನಿಜವಾಗ್ಲೂ ಮೇಡಮ್, ತಂದೆ ತಾಯಿಗಿಂತನೂ ಹೆಚ್ಚಾಗಿ ಇಲ್ಲಿ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೊಂತ ಇದ್ದೀರಿ. ಇವ್ರ ಮನಸ್ಸು ಹೆಂಗ್ರಿ ಮೇಡಮ್, ಹಾಲಿನಂಗ ಸ್ವಚ್ಛ ಬೆಳ್ಳಗಿದ್ದಂಗ, ಯಾವ್ದೇ ಒಂದ್ ಕಲ್ಮಶ ಇರುದಿಲ್ಲ, ಕಪಟ ಇರುದಿಲ್ಲ, ಯಾವುದೇ ಒಂದ್ ದ್ವೇಷ ಅನ್ನೋದು ಇರುದಿಲ್ಲ, ಓನ್ಲಿ ಪ್ರೀತಿ. ಇವರಿಗೆ ನಾವು ಪ್ರೀತಿ ಕೊಟ್ರೆ ಅವ್ರು ನಮ್ಮ ಮಾತು ಕೇಳ್ತಾರ. ಇವ್ರಿಗೆ ನಾವು ಹೊಡಿದು ಬಡಿದು ಏನಾರು ಮಾಡ್ಬೇಕಂದ್ರೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ನಾವು ಇವ್ರಿಗೆ ದೇವ್ರ ಮಕ್ಳು ಅಂತೀವಿ. ಆಮೇಲೆ ನಾನ್ದು ಒಂದ್ ರಿಕ್ವೆಸ್ಟ್, ನೀವು ಪ್ರೇಯರ್ ಮಾಡ್ಬೇಕಾದ್ರೆ ಮೇಡಮ್ ಮಕ್ಕಳ ಜೊತೆ ನಮ್ಮ ನಾಗೇಂದ್ರ ಸರ್ ಅವರು ಇವತ್ತೇನು ಹುಟ್ಟ ಹಬ್ಬ ಆಚರಣೆ ಮಾಡೋದಂದ್ರಲ್ಲ, ನಮ್ಮ ಶಾಸಕರು ಮುಂದಿನ ದಿನಮಾನದಲ್ಲಿ ಅವರು ಸಚಿವರಾಗಿ ಬರ್ಲಿ ಅಂತ ಹೇಳಿ ನಿಮ್ಮ ಎಲ್ಲ ಮಕ್ಕಳಿಗೆ ಹಾಗೂ ನಿಮ್ಮ ಸಿಬ್ಬಂದಿ ವರ್ಗಕ್ಕ ಪ್ರಾರ್ಥನೆ ಮಾಡ್ರಿ, ಪ್ರೇಯರ್ ಮಾಡ್ರಿ. ಇವ್ರು ಒಂದ್ ಒಳ್ಳೆ ಮನಸ್ಸಿನಿಂದ ಪ್ರೇಯರ್ ಮಾಡಿದ್ರೆ ದೇವ್ರು ಖಂಡಿತ ಇವ್ರು ದುವಾ, ಇವ್ರ ಪ್ರಾರ್ಥನೆ ದೇವ್ರ ಕೇಳೇ ಕೇಳ್ತಾರಂತ ಅನ್ನೋದು ಒಂದು ನನ್ನ ನಂಬಿಕೆ ಐತ್ರಿ. ಆಮೇಲೆ ನನಗೆ ನಿಮ್ಮ ಸಂಸ್ಥೆಯೊಳಗ ನಾನು ಸಣ್ಣವಳಿದ್ದಾಗ ಕಲ್ತಿದ್ದೆ ಮೇಡಮ್, ಬೆಥನಿ ಸಂಸ್ಥೆ ಲಯೋಲಾ ಕಾನ್ವೆಂಟ್ನೊಳಗ. ಬಟ್ ನನ್ಸು ನೋಡಿ ಹೆದರಿ ನಾನು ನಂದು ಎಜುಕೇಶನ್ ಡ್ರಾಪ್ ಆಗಿ ಮತ್ತೆ ಕನ್ನಡ ಮೀಡಿಯಂದಾಗ ನಾ ಬಂದೆ. ಬಂದ ನಂತರ ಮತ್ತೆ ಏಟ್ತ್ ಸ್ಟ್ಯಾಂಡರ್ಡ್ನೊಳಗ ಮತ್ತೆ ಜಾಯ್ನ್ ಆದ್ರಿ. ಸ್ವಲ್ಪ ಶಕ್ತಿ ಇದನ್ನು ಬಂತು, ಧೈರ್ಯನೂ ಬಂತು, ಗೌರವನೂ ಆಯ್ತು. ಯಾಕಂದ್ರೆ ನಾನು ನಿಮ್ಮ ಎಜುಕೇಶನ್ ನೋಡಿದೆ. ನಿಮ್ಮ ಎಜುಕೇಶನ್ ಐತಲ್ಲ ಮೇಡಮ್, ಇಡೀ ಕರ್ನಾಟಕದಾಗ್ಲಿ ಹೊರಗಾಗ್ಲಿ ಈ ಕ್ರಿಶ್ಚಿಯನ್ ಕಮ್ಯುನಿಟಿ ಒಳಗ ಒಂದು ಶಿಸ್ತು, ಆಮೇಲೆ ಶಿಕ್ಷಣ, ಆಮೇಲೆ ಹಿರಿಯರಿಗೆ ಕಿರಿಯರಿಗೆ ನಾವ್ ಏನ್ ಗೌರವ ಕೊಡೋದು ಹೆಂಗ ಅಂತ ನಿಮ್ಗೆ ಏನ್ ಬೇಸಿಕ್ ಹಾಕೊಡ್ತಿರಲ್ಲ, ನಿಜವಾಗ್ಲೂ ಅದನ್ನ ನಾವು ಎಷ್ಟು ನಾವು thanks ಹೇಳಿದ್ರು ಧನ್ಯ, ಎಷ್ಟು ನಾವು ಅಭಿನಂದನೆಗಳು ಸಲ್ಲಿಸಿದ್ರು ಕಡಿಮೆ. ಯಾಕಂದ್ರೆ ನಾನು ಅಲ್ಲಿ ಕಲ್ತೀನಿ, ಅದೇ ರೀತಿ ನಮ್ಮ ಸಿಸ್ಟರ್ಸ್ಗಳು ನನ್ಗೇನ್ ಕಲ್ಸಿದಾರೆ ಅದೇ ರೀತಿ ನಮ್ಮ ಫ್ಯಾಮಿಲಿ ಆಗ್ಲಿ, ಸಮಾಜದಾಗ ಆಗ್ಲಿ, ನಮ್ಮ ಕುಟುಂಬದಾಗ ಆಗ್ಲಿ, ಆಮೇಲೆ ಈ ಮಕ್ಕಳೊಂದಿಗೆ ನಿಮ್ ಜೋಡಿ ನಾವ್ ಅದೇ ರೀತಿ ನಡ್ಕೊಂತ ಬಂದೀವಿ. ನೀವು ಐತಲ್ಲ ಮೇಡಮ್, ಒಂದ್ ರಿಕ್ವೆಸ್ಟ್ ಪ್ರೇಯರ್ ಮಾಡಿಸ್ರಿ. ನಮ್ ನಾಗೇಂದ್ರ ಸರ್ ಅವ್ರ ಮುಂದಿನ ದಿನಮಾನಕ್ಕೆ ಸಚಿವ ಸ್ಥಾನ ಆಗಿ ದೀರ್ಘ ಆಮೇಲೆ ಅವ್ರಿಗೆ ದೀರ್ಘಾಯುಷ್ಯ, ದೀರ್ಘಕಾಲದ ಆಯುಷ್ಯ, ಆರೋಗ್ಯ, ಅವ್ರಿಗೆ ಉನ್ನತ ಸ್ಥಾನಮಾನ, ಆಮೇಲೆ ಅವರು ಯಾವಾಗ್ಲೂ ಸದಾ ಸಂತೋಷವಾಗಿರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. Thank you.
ನೀವು ಕೂಡ ನಮ್ಮ ಶಾಲೆಗೆ ಬಂದು ಇಂತಹ ಒಂದು ಒಳ್ಳೆ ಕೆಲಸ, ಅಂದ್ರೆ ನಮ್ಮದು ಒಳ್ಳೆ ಕೆಲಸ ನೋಡಿ, ಒಳ್ಳೆ ಕೆಲಸವನ್ನು ನೋಡಿ ನಮ್ಮ ಮೆಚ್ಚುಗೆ ಕೊಟ್ಟದಕ್ಕೆ ನಿಮಗೆ ಕೂಡ ಧನ್ಯವಾದಗಳು. ಹಾಗೂ ಈ ಸರ್ ನಾಗೇಂದ್ರ ಅವರು ಕೂಡ ಸಚಿವರಾಗಿ ಬರಲಿ ಅಂತ ನಮ್ಮ ಕೂಡ ಹಾರೈಕೆ. ಮತ್ತೆ ಈ ನಮ್ಮ ದಿನಾಲು ನಮ್ಮ ಪ್ರಾರ್ಥನೆಯಲ್ಲಿ ಸಚಿವರನ್ನ ನೆನೆಸಿಕೊಂಡು ಅವರು ಕೂಡ ಸಚಿವರಾಗಿ ಇಂಥ ಒಳ್ಳೆ ಕೆಲಸ ಇನ್ನು ಮುಂದೆ ಬರಲಿ ಅಂತ ಕೂಡ ನಮ್ಮ ಪ್ರಾರ್ಥನೆ ಆಗಿವೆ. ಮತ್ತೆ ನಿಮ್ಮ ಉದಾರ ಮನಸ್ಸು, ಮತ್ತೆ ನೀವು ಏನು ಒಂದು ಸ್ವಲ್ಪ ಸಮಯ ಕಳೆದು ಕೂಡ ನಮ್ಮ ಮಕ್ಕಳಿಗೆಲ್ಲ ಸಂತೋಷ ಕೊಡ್ತೀವಿ. ಅವರಿಗೆ thank you ಅಂತ ಹೇಳಕ್ಕೆ ಬರ್ಲಿಕ್ಕಿಲ್ಲ, ಅಥವಾ ನಾಳೆ ನಿಮ್ಮನ್ನು ನೆನೆಸ್ಕೊಳ್ಳಕ್ಕೆ ಬರ್ಲಿಕ್ಕಿಲ್ಲ. ಆದ್ರೂ ಅವರ ಇದರಿಂದ ನಮ್ಮ ಸಂಸ್ಥೆಗೆ ಸಿಗ್ತಲ್ಲ. ಮತ್ತೆ ನಮ್ಮ ಎಲ್ಲ ಸಂಸ್ಥೆಗೆ, ಶಿಕ್ಷಣ ಸಂಸ್ಥೆಗೆ ಕೊಡೋದಕ್ಕೆ ನಿಮ್ಗೆ ಧನ್ಯವಾದಗಳು. ಇನ್ನು ಮುಂದೆ ಎಂತ ಒಳ್ಳೆ ಕೆಲಸ ನೀವು ಮಾಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.